ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಪಿ ಜಿಲಿ ಫಿಶ್ ಫ್ರೈನ ಮಾಡ್ತಾ ಇದ್ದೀವಿ. ಝೆಪ್ಟೋದಲ್ಲಿ ಫಿಶ್ನ ಆರ್ಡರ್ ಹಾಕಿದ್ದು, ಹಾಗಾಗಿ ಫಿಶ್ ನೇಮ್ ಏನು ಅಂತ ನಮಗೂ ಕೂಡ ಗೊತ್ತಿಲ್ಲ. ಹಾಗೆಯೇ ಇನ್ನೊಂದು ಕಡೆ ಕಾರ್ನ್ ಕೂಡ ಮಾಡ್ತಾ ಇದ್ದೀವಿ. ಫಿಶ್ನ ಮೊದಲು ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡಿಕೊಂಡು ನಂತರ ಅದಕ್ಕೆ ಬೇಕಾಗಿರುವಂಥ ಮಸಾಲ ಸ್ಪೈಸಸನ್ನು ಆ್ಯಡ್ ಮಾಡಿದ್ವಿ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಮತ್ತು ಫಿಶ್ ಫ್ರೈ ಮಸಾಲಾನ ಆ್ಯಡ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಂಡ್ವಿ. ನಂತರ ಅದನ್ನು ನಾವು ರವಾ ಫ್ರೈ ಆಗಿ ಮಾಡಿದ್ವಿ. ಬೇಸಿಕಲಿ ನಾವು ಉತ್ತರ ಕನ್ನಡದವರಾಗಿರೋದ್ರಿಂದ ಸೀ ಫುಡ್ ಮತ್ತು ಸೀ ಫಿಶ್ನ ಜಾಸ್ತಿ ಇಷ್ಟಪಡ್ತೀವಿ. ಆದರೆ ಇವಾಗ ಸದ್ಯಕ್ಕೆ ಜಾಬ್ ಮಾಡ್ತಾ ಇರೋದ್ರಿಂದ ಬೆಂಗಳೂರಲ್ಲಿ ಸಿಕ್ಕಿರೋ ಮೀನನ್ನೇ ತಿನ್ನಬೇಕಾಗಿದೆ, ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಆದರೆ ಓವರಾಲ್ ರವಾ ಫಿಶ್ ಫ್ರೈ ಅಂತೂ ಸಖತ್ತಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಫಿಶ್ ಫ್ರೈ ಮತ್ತು ಕಾರ್ನ್ ಎರಡೂ ಕೂಡ ತುಂಬಾ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನೂ ಹೆಚ್ಚಿನ ವಿಡಿಯೋಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.